ಕರ್ನಾಟಕದ ಕುಲಕೋಟಿ ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರಲ್ಲಿ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ಮಹಾರಾಷ್ಟ್ರದ ಪುಂಡು ಪೋಕರು ಇವತ್ತು ಕನ್ನಡಿಗರ ತಾಳ್ಮೆಯನ್ನು ಕೆಣಕುತ್ತಿರುವುದನ್ನು ಖಂಡಿಸಿ ದಿನಾಂಕ 22-3-2025ರ ಶನಿವಾರ ಕರ್ನಾಟಕ ಬಂದ್ಗೆ ಏನು ಕರೆ ಕೊಟ್ಟಿದೆ ಕನ್ನಡ ಪರ ಸಂಘಟನೆಗಳು, ಅದು ಸಂಪೂರ್ಣವಾಗಿ ನಮ್ಮ ರೈತ ಸಂಘದಿಂದ ನಾವು ಬೆಂಬಲವನ್ನು ಘೋಷಣೆ ಮಾಡ್ತೀವಿ. ಅದರಂತೆ ಈ ಇಂದಿನಿಂದ ಪ್ರಾರಂಭವಾಗಿರುವ SLC ಮಕ್ಕಳ ಪರೀಕ್ಷೆಯನ್ನು ನಮಗೆ, ಅವರ ಭವಿಷ್ಯನೂ ನಮಗೆ ಬಹಳ ಮುಖ್ಯವಾಗಿದೆ. ಯಾಕಂದರೆ 365 ದಿನ ವಿದ್ಯಾಭ್ಯಾಸ ಮಾಡಿ ಮುಂದಿನ ಹೆಜ್ಜೆ ಇಡಲು ಹೊರಟಿರುವ ಆ ಒಂದು ಪರೀಕ್ಷಾರ್ಥಿಗಳಿಗೆ ತೊಂದರೆಯಾಗದಂತೆ ನಮ್ಮ ಹೋರಾಟಗಾರರು ನಡ್ಕೊಳ್ಬೇಕು. ಅದರಂತೆ ನಾವು ನಮ್ಮ ಕನ್ನಡವನ್ನು, ನಮ್ಮ ಕನ್ನಡಿಗರನ್ನು, ರೈತರನ್ನು, ದಲಿತರನ್ನು, ಕೂಲಿಕಾರ್ಮಿಕರು ಕೆಣಕಿದರೆ ತಕ್ಕ ಉತ್ತರ 6.5 ಕೋಟಿ ಜನಸಂಖ್ಯೆ ಯಾವ ರೀತಿ ಬುದ್ಧಿ ಕಲಿಸಬೇಕಂತೇಳಿ ಮಹಾರಾಷ್ಟ್ರದ ಪುಂಡ ಪೋಕರಿಗೆ ನಾವು ಬುದ್ಧಿ ಕಲಿಸೋಣ. ನಾಳೆಯ ಬಂದ್ಗೆ ನಾನು ಸಂಪೂರ್ಣ ಬೆಂಬಲ ಇದೆ. ಆದರೆ ಬಲವಂತವಾಗಿ ಯಾವುದೇ ರೀತಿಯ ಕಾನೂನನ್ನು ಕೈಗೆತ್ತಿಕೊಳ್ಳಬಾರ್ದಂತೇಳಿ ಮತ್ತೊಮ್ಮೆ ಕನ್ನಡ ಪರ ಹೋರಾಟಗಾರರಿಗೆ ಕಿವಿ ಮಾತು ಮತ್ತು ಕೈ ಮುಗಿದು ಕೇಳಿಕೊಳ್ಳುವ ಮುಖಾಂತರ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಕನ್ನಡಿಗರ ತಾಳ್ಮೆಯನ್ನು ಕೆಣಕುತ್ತಿರುವ ಮಹಾರಾಷ್ಟ್ರ ಪುಂಡರೇ, ಎಚ್ಚರ, ಎಚ್ಚರ, ಎಚ್ಚರ! ನಮ್ಮ ಭಾರತಾಂಬೆಯ ಕನ್ನಡಿಗರ ತಾಳ್ಮೆಯನ್ನು ಕೆಣಕ್ತಾ ಇದ್ದೀರಾ. ನಮ್ಮ ತಾಳ್ಮೆ ಏನಾದರೂ ಕಟ್ಟೆ ಒಡೆದಿಯಂತೆ ನಿಮ್ಮ ಮಹಾರಾಷ್ಟ್ರ ಧೂಳಿಪಟವಾಗ್ತದೆ. ಈ ಒಂದು ಎಚ್ಚರಿಕೆಯನ್ನು ನಮ್ಮ ರೈತ ಸಂಘದ ಸಹ ನಮ್ಮ ಕನ್ನಡಿಗರ 6.5 ಕನ್ನಡಿಗರ ಒಂದು ಕುಲಕೋಟಿಯನ್ನು, ಮನವನ್ನು ಕೆಣಕದಂತಹ ಪುಂಡಪೋಕರಿಗೆ ನಮ್ಮ ರೈತ ಸಂಘದ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದೆ.